Hello friends, welcome back to my channel. ಇವತ್ತು ಒಂದು ಸ್ವೀಟ್ ರೆಸಿಪಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ಗಾರ್ಗೆ. ಆಲ್ಮೋಸ್ಟ್ ಎಲ್ಲರಿಗೂ ಈ ಗಾರ್ಗೆ ರೆಸಿಪಿ ಗೊತ್ತಿರ್ಬೋದು. ಇನ್ನೇನು ದೀಪಾವಳಿ ಹಬ್ಬ ಕೂಡ ಹತ್ತಿರ ಬಂದಿತ್ತಲ್ಲ, ಯಾವ್ಯಾವ ಥರ ಸ್ವೀಟ್ ಮಾಡಬೇಕು ಅನ್ನೋರು ಇದನ್ನು ಕೂಡ ಟ್ರೈ ಮಾಡ್ಬೋದು. ನಾನಿಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಕಾಯಿ ತುರಿ ಒಂದು ಬೌಲ್ ಹಸಿ ಕಾಯಿ ತುರಿ ಜೊತೆಗೆ ಏಲಕ್ಕಿ ಶುಂಠಿ ಪೌಡ್ರು ಕೂಡ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟು ಕೂಡ ಬಳಸ್ಬೋದು, ಆದರೆ ಗೋಧಿ ಹಿಟ್ಟು ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇಲ್ಲಿ ನಾನು ಗೋಧಿ ಹಿಟ್ಟಿಂದಲೇ ಮಾಡ್ತಾ ಇರೋದು. ಇದಕ್ಕೆ ಒಂದು ಬೌಲ್ ಕಾಯಿ ತುರಿ, ಹಸಿ ಕಾಯಿ ತುರಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಸೆಕೆಂಡ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಈ ಕಾಯಿ ತುರಿನ ನುಣ್ಣಗೆ ಮಾಡ್ಕೋಬಾರ್ದು, ಹಾಗೆ ಹಾಕಿದರೂ ಪರವಾಗಿಲ್ಲ. ಬೆಲ್ಲ ಕೂಡ ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಕರಗಿಸ್ಲಿಕ್ಕೆ ಕೂಡ ಇಟ್ಟಿದ್ದೀನಿ. ಶುಂಠಿ ಏಲಕ್ಕಿ ಪೌಡ್ರನ್ನ ಹಾಕಿ ಈ ಬೆಲ್ಲ ಏನು ಕರಗಿಸ್ಲಿಕ್ಕೆ ಇಟ್ಟಿದ್ದೆಲ್ಲ ಅದನ್ನು ಕೂಡ ಒಂದು ಸ್ಟ್ರೈನರಲ್ಲಿ ಸೋಸ್ಕೋತಾ ಇದ್ದೀನಿ. ಈ ಬೆಲ್ಲವನ್ನು ಬಿಸಿ ಮಾಡೋದಾಗಲಿ ಪಾಕ ಕೂಡ ಮಾಡಬಾರ್ದು, ಹಾಗೆಯೇ ಇದನ್ನು ನೀರಾಕಿ ಕರಗಿಸ್ಕೋಬೇಕು. ನೋಡಿ, ಇವಾಗ ಸ್ಟ್ರೈನರಲ್ಲಿ ಸೋಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಕಲಿಸ್ಬೇಕು ಹಿಟ್ಟು ಮತ್ತು ಬೆಲ್ಲದ ಪಾಕ ನೀರನ್ನು ಈ ರೀತಿ ಗಂಟು ಕೂಡ ಇಲ್ಲದೆ ಹಾಗೆ ಕಲಿಸ್ಕೋಬೇಕು. ಇದು ಎಕ್ಸ್ಟ್ರಾ ನೀರೇನಾದರೂ ಬೇಕಾದರೆ ಹಾಕ್ಕೋಬೋದು. ಗೋಧಿ ಹಿಟ್ಟಿನ ಪ್ರಮಾಣ ಮತ್ತು ಬೆಲ್ಲದ ಪ್ರಮಾಣವನ್ನು ನೋಡಿ ಹಾಕ್ಕೊಳ್ಳಿ. ಇಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟನ್ನು ತೊಗೊಂಡ್ರೆ ಒಂದು ಬೌಲ್ ಬೆಲ್ಲನ ಹಾಕ್ಕೋಬೋದು. ಸ್ವೀಟ್ ಕಡಿಮೆ ಬೇಕಂದರೆ ಬೆಲ್ಲದ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಕಲಸಿದೆ ಆಗಿದೆ. ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ಅವರ್ನ ಬಿಡ್ತಾ ಇದ್ದೀನಿ. ಅಂದರೆ ಮೂರ್ನಾಲ್ಕು ತಾಸು ಇವಾಗ ಆಗಿದೆ ನೋಡಿ. ಇದು ಕೂಡ ಹಿಟ್ಟು ಚೆನ್ನಾಗಿ ನೆಂದಿದೆ. ಒಂದು ಚಿಟಿಕೆಯಷ್ಟು ಅಂದರೆ ಒಂದು ಪಿಂಚಷ್ಟು ಸೋಡಾ, ಅಡುಗೆ ಸೋಡಾನ ಹಾಕಿ ಇನ್ನೇನು ಮಾಡಬೇಕು ಅಂತ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ, ಆವಾಗ ಸೋಡಾನ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಣ್ಣೆ ಕೂಡ ಕಾದಿದೆ. ಇದಕ್ಕೆ ಮಾಮೂಲಿಯಾಗಿ ನಾವೇನು ಗಾರ್ಗೆ ಹಾಕ್ತೀವಲ್ಲ ಅದೇ ಥರ ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ದೊಡ್ಡ ಸೈಜ್ ಆದರೆ ಹಾಕ್ಕೊಳ್ಳಿ ಅಥವಾ ಚಿಕ್ಕದಾದರೂ ಹಾಕ್ಕೊಳ್ಳಿ. ಫ್ಲೇಮ್ನ ಮಾತ್ರ ಎಣ್ಣೆ ಕಾದ ನಂತರ ಪೂರ್ತಿ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಹೊರಗಡೆ ಅಷ್ಟೇ ಕಲ್ಲರ್ ಬಂದು ಒಳಗಡೆ ಬೇಯೋದಿಲ್ಲ. ನೋಡಿ, ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಈ ರೀತಿ ಕಡಿಮೆ ಫ್ಲೇಮಲ್ಲಿ ಎಲ್ಲವನ್ನು ಮಾಡ್ಕೋಬೇಕು. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.